ಇಂದು ಸಂಜೆಯಿಂದ ಡ್ಯಾಂ ಗೇಟ್ ಅಳವಡಿಕೆಯ ಕಾರ್ಯ ಆರಂಭ ಆಗುತ್ತೆ. ತುಂಗಭದ್ರಾ ಡ್ಯಾಂನ ಗೇಟ್ ಕೊಚ್ಚಿ ಹೋದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡ್ಯಾಂ ಗೇಟ್ನ ಅಳವಡಿಕೆಯ ಕಾರ್ಯ ಇವತ್ತು ಸಂಜೆಯಿಂದ ಆರಂಭವಾಗಲಿದೆ. 5 ಪ್ರತ್ಯೇಕ ಪ್ಲೇಟ್ಗಳನ್ನು ತಂದು ಅಳವಡಿಸಲಾಗುತ್ತೆ. ಡ್ಯಾಂಗೆ ಯಾವುದೇ ರೀತಿಯ ಹಾನಿ ಆಗದಂತೆ, ಧಕ್ಕೆ ಬರದಂತೆ ಗೇಟ್ ಅಳವಡಿಸೋದಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈಗಾಗಲೇ ಸಿದ್ಧವಾಗ್ತಾ ಇದೆ ತಾತ್ಕಾಲಿಕ ಕ್ರಸ್ಟ್ ಗೇಟ್. ಹೊಸಪೇಟೆ ಮತ್ತು ಹೊಸಳ್ಳಿಯಲ್ಲಿ ಸಿದ್ಧವಾಗ್ತಿರುವಂತಹ gate Narayana engineers, Hindustan engineers, ಜಿಂದಾಲ್ನ ತಜ್ಞರ ತಂಡದಿಂದ ಗೇಟ್ ನಿರ್ಮಾಣ ಕೆಲಸ ನಡೆದಿದೆ. ಇವತ್ತು ಸಂಜೆಯಿಂದಲೇ ಈ ಒಂದು ಗೇಟ್ ಅಳವಡಿಕೆಗೆ ಸಂಬಂಧಪಟ್ಟಂತೆ ಕಾರ್ಯಗಳು ಶುರುವಾಗುತ್ತೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಸಂಜಯ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿರುವಂಥದ್ದು. ಇವತ್ತು ಸಂಜೆಯಿಂದ ಈ 19ನೇ ಕ್ರಸ್ಟ್ ಗೇಟನ್ನು ಅಳವಡಿಕೆಯ ಕಾರ್ಯ ಆರಂಭವಾಗಲಿದೆ. ಇದೀಗ ನಾವು ತುಂಗಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿರುವಂಥದ್ದು. ತುಂಗಭದ್ರಾ ಜಲಾಶಯದಲ್ಲಿ ಒಟ್ಟು 33 ಕ್ರಸ್ಟ್ ಗೇಟ್ಗಳಿರುವಂಥದ್ದು. ಆ 33 ಕ್ರಸ್ಟ್ ಗೇಟ್ಗಳ ಪೈಕಿ 19ನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿರುವಂಥದ್ದು. 19ನೇ ಕ್ರಸ್ಟ್ ಗೇಟ್ನ ಅಳವಡಿಕೆಯ ಕಾರ್ಯ ಇವತ್ತು ಸಂಜೆಯಿಂದ ತಂತ್ರಜ್ಞರು ಮತ್ತು ಇಲ್ಲಿ ಅಧಿಕಾರಿಗಳಿಂದ ಆರಂಭವಾಗಲಿದೆ. ಆ ಮುಖಾಂತರ ಅಂತಂತಂದರೆ ನೀರನ್ನು ಹರಿವು ಕಡಿಮೆ ಮಾಡಿ ನೀರು ವ್ಯರ್ಥವಾಗಿ ಹೋಗದಂತೆ ಗೇಟನ್ನು ಅಳವಡಿಕೆಯ ಕಾರ್ಯ ಇವತ್ತು ಆರಂಭವಾಗಲಿದೆ. ಬನ್ನಿ, ಹಾಗಾದರೆ ತುಂಗಭದ್ರಾ ಜಲಾಶಯದ ಗೇಟ್ಗಳು ಹೇಗೆ ಇರ್ತವೆ, ಅವು ಯಾವ ರೀತಿಯಾಗಿ ವರ್ಕ್ ಆಗ್ತವೆ, ಇವತ್ತು ಯಾವ ರೀತಿಯಾಗಿ ಗೇಟ್ನ ಅಳವಡಿಕೆಯ ಕಾರ್ಯ ನಡೀತಿದೆ ಅನ್ನೋದ್ರ ಬಗ್ಗೆ ಒಂದು ನಿಮಗೆ ಪ್ರತ್ಯಕ್ಷ ವರದಿಯನ್ನು ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೇನೆ. ಈ ತುಂಗಭದ್ರಾ ಜಲಾಶಯದ ಗೇಟ್ಗಳಿಗೆ ಚೈನ್ಗಳನ್ನು ಹಾಕಿರ್ತಾರೆ. ಈ ಚೈನ್ಗಳ ಒಂದು ಸಹಾಯದಿಂದ ಈ ಡ್ಯಾಮ್ಗಳಿಗೆ ಗೇಟ್ಗಳನ್ನು ಅಳವಡಿಸಿರುವಂಥದ್ದು. ಈ ಚೈನ್ಗಳ ಮುಖಾಂತರವೇ ಅವುಗಳನ್ನು ಆಪರೇಟ್ ಮಾಡ್ತಾರೆ. ಅಂದರೆ ಗೇಟ್ಗಳನ್ನು ಮೇಲಕ್ಕೆ ಎತ್ತುವುದು ಮತ್ತು ಕೆಳಗೆ ಸರಿಸುವುದು ಸೇರಿದಂತೆ ಪ್ರತಿಯೊಂದು ಕೆಲಸಗಳನ್ನು ಈ ಚೈನ್ಗಳ ಮುಖಾಂತರವೇ ಮಾಡುವಂಥದ್ದು. ಈ ಚೈನ್ ಕಟ್ಟಾಗಿದ್ದರಿಂದಲೇ ಇದೀಗ 19ನೇ ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರುವಂಥದ್ದು. ಇದೀಗ ನಾವು ಅಂದರೆ ಈ ಡ್ಯಾಮಿನ 24ನೇ ಕ್ರಸ್ಟ್ ಗೇಟ್ ಬಳಿ ಇರುವಂಥದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡ್ಬೋದಾಗಿದೆ. ಇದು ಡ್ಯಾಮಿನ ಒಂದು ಕ್ರಸ್ಟ್ ಗೇಟ್. ಇಲ್ಲಿ ಸರಿಸುಮಾರು ಇದೊಂದು 45ರಿಂದ 48 ಟನ್ ಭಾರವನ್ನು ಹೊಂದಿರತಕ್ಕಂಥ ಒಂದು ಕ್ರಸ್ಟ್ ಗೇಟ್ ಇದೆ. ಇದನ್ನ ಏಕಕಾಲದಲ್ಲಿ ಅದನ್ನು ಮೊದಲು ಅಂದರೆ ಡ್ಯಾಮ್ ನಿರ್ಮಾಣದ ಸಮಯದಲ್ಲೇ ಈ ಗೇಟ್ಗಳನ್ನು ಅಳವಡಿಸಿರುವಂಥದ್ದು. ಆದರೆ ಇವತ್ತು ಏನು 19ನೇ ಕ್ರಸ್ಟ್ ಗೇಟ್ಗಳನ್ನು ಅಳವಡಿಸ್ತಾರೆ. ಈ ರೀತಿಯಾಗಿ ಒಂದೇ ದೊಡ್ಡ ಗೇಟನ್ನು ತಂದು ಅಳವಡಿಕೆ ಮಾಡೋದು ಅದು ಅಸಾಧ್ಯವಾದ ಮಾತು. ಹೀಗಾಗಿ ಅಂತಂತಂದರೆ ಬೇರೆ ಬೇರೆ ರೀತಿಯಿಂದ ಅಂದರೆ 5 ಪ್ಲೇಟ್ಗಳನ್ನು ಮಾಡಿರುವಂಥದ್ದು. ಈಗಾಗಲೇ ಹೊಸಪೇಟೆ ಮತ್ತು ಹೊಸಳ್ಳಿಯಲ್ಲಿ 5 ಕ್ರಸ್ಟ್ ಗೇಟ್ಗಳ ಪ್ಲೇಟ್ಗಳು ಈಗಾಗಲೇ ಸಿದ್ಧವಾಗಿರುವಂಥದ್ದು. ಆ ಕ್ರಸ್ಟ್ ಗೇಟ್ಗಳ ಪ್ಲೇಟ್ಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಅಳವಡಿಸುವಂಥ ಒಂದು ಕೆಲಸವನ್ನು ತಂತ್ರಜ್ಞರು ಮತ್ತು ಇಲ್ಲಿನ ಸಿಬ್ಬಂದಿ ಮಾಡ್ತಾರೆ. ಯಾಕಂತಂದ್ರೆ ಸಾಕಷ್ಟು ಭಾರ ಇರೋದ್ರಿಂದ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ದೊಡ್ಡ ದೊಡ್ಡ ಕ್ರೇನ್ಗಳನ್ನು ಬಳಸಿ ಗೇಟ್ಗಳನ್ನು ಅಳವಡಿಸುವಂಥ ಒಂದು ಕಾರ್ಯ ಆಗಬೇಕಾಗುತ್ತದೆ. ನೀರಿನ ಹರಿವು ಕೂಡ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಜಾಗೃತಿಯನ್ನು ಕೂಡ ಕೈಗೊಳ್ಳಬೇಕಾಗುತ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಡ್ಯಾಮಿನ ಅಸ್ತಿತ್ವಕ್ಕೆ ಧಕ್ಕೆ ಆಗುವಂಥ ಒಂದು ಸಾಧ್ಯತೆಗಳು ಇರ್ತವೆ. ಈ ಹಿನ್ನೆಲೆಯಲ್ಲಿ ಬೇಕಾದಂಥ ಎಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಇವತ್ತು ಸಂಜೆಯಿಂದ ಗೇಟ್ ಅಳವಡಿಕೆ ಕಾರ್ಯ ಮಾಡ್ತೇವೆ ಅನ್ನೋ ಮಾಹಿತಿಯನ್ನು ಅಧಿಕಾರಿಗಳು ನೀಡಿರುವಂಥದ್ದು. ಈ ಬಗ್ಗೆ ಈಗಾಗಲೇ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ತಂತ್ರಜ್ಞರ ಜೊತೆ ಸಭೆಯನ್ನು ಕೂಡ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಡ್ಯಾಮ್ನ ಅಸ್ತಿತ್ವಕ್ಕೆ ಧಕ್ಕೆ ಆಗದಂತೆ ಗೇಟನ್ನು ಅಳವಡಿಸಬೇಕು ಅನ್ನೋದೊಂದು ಸೂಚನೆಯನ್ನು ತಂತ್ರಜ್ಞರು ಮತ್ತು ಸಿಬ್ಬಂದಿ ವರ್ಗಕ್ಕೆ ನೀಡಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಜೆಯಿಂದ ಕೊಚ್ಚಿಕೊಂಡು ಹೋದಂಥ 19ನೇ ಕ್ರಸ್ಟ್ ಗೇಟ್ನ ಅಳವಡಿಕೆಯ ಕಾರ್ಯ ಆರಂಭವಾಗಲಿರುವಂಥದ್ದು. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, TV9 Koppal.